Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ ಉಂಗುರ, ಉಂಗುರಗಳನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಈ ಲೀಫ್ ಡಿಸೈನ್ ಇರೋದು ಮಾತ್ರ ನೀವು ಉಂಗುರ, ಇವೆರಡು ಬಂದು ಹಳೆ ಉಂಗುರ. ತುಂಬ ದಿವಸನೇ ಆಯಿತು, ತುಂಬ ದಿವಸ ಅನ್ನೋದಕ್ಕಿಂತ ಸುಮಾರು ಒಂದು ಇಪ್ಪತ್ತು ವರ್ಷದ ಉಂಗುರ ಅಂತಲೇ ಹೇಳ್ತೀನಿ. ಇದು ಬಂದು ಈಗ ಒಂದು ಟೂ ಇಯರ್ಸ್ ಆಯಿತು ತಗೊಂಡು. ಇದು ಬಂದು ನೈನ್ ಒನ್ ಸಿಕ್ಸ್ ಹಾಕಿದ್ದಾರೆ ನೋಡಿ, ಇದರಲ್ಲಿ ಬಂದು ಮುದ್ರೆಗಳು ಹಾಕಿರ್ತಾರೆ. ಬಟ್ ಈ ಎರಡು ಉಂಗುರ ಬಂದು ಒಂದು ಇಪ್ಪತ್ತು ವರ್ಷದ ಉಂಗುರ ಅಂತ ಕೂಡ ನಾನು ಹೇಳ್ತೀನಿ, ಆಗಿನ ಕಾಲದ ಉಂಗುರ ಅಂತ. ಇದು ಬಂದು ನಾಲ್ಕು ಗ್ರಾಮ್ ಇದೆ. ಆಮೇಲೆ ಇದು ಬಂದು ನೋಡಿ ಪರ್ಪಲ್ ಡಿಸೈನ್ ಇದೆ ನೋಡಿ, ಸ್ಟೋನ್ ಇರ್ತಕ್ಕಂಥದ್ದು. ಇದು ನಾಲ್ಕು ಗ್ರಾಮ್ ಇದೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹಳೆಯ ಉಂಗುರ ಅಂತ. ಇದು ಬಂದು ಆಗಿನ ಕಾಲದ ಉಂಗುರ ಅಂತಲೇ ಹೇಳ್ತೀನಿ. ನಮ್ಮ ಅಜ್ಜಿ ಉಂಗುರ ಇದು, ನಮ್ಮ ಅಜ್ಜಿ ನನಗೆ ಕೊಟ್ಟರು ಹಾಕ್ಕೊಳ್ಳೋದಕ್ಕೆ. ನೆಕ್ಸ್ಟ್ ಬಂದು ಅದು ಅಷ್ಟೇ. ಇದು ಬಂದು ಈ ಕಡೆ ಇರೋದು ಬಂದು ಎರಡು ಗ್ರಾಮ್ ಇದೆ. ಇದು ಅಷ್ಟೇ ಇದೆ ಸುಮಾರು. ಇದು ನಮ್ಮ ಅಜ್ಜಿದೆ, ನಮ್ಮ ಅಜ್ಜಿ ಉಂಗುರ ಅಂದರೆ ನಮ್ಮ ನಮ್ಮಪ್ಪ ಅವರ ಅಮ್ಮದು. ಈ ಕಡೆ ಇರ್ತಕ್ಕಂಥದ್ದು ನಮ್ಮ ಅಮ್ಮ ಅವರ ಅಮ್ಮದು. ನಮ್ಮ ಅಜ್ಜಿ ಇಬ್ಬರು ಅಜ್ಜಿದು ಸೇರಿ ನನ್ನ ಹತ್ರ ಉಂಗುರ ಇದೆ. ಈ ಲೀಫ್ ಡಿಸೈನ್ ಮಾತ್ರ ನಾನು ತಗೊಂಡಿರೋದು. ನಮ್ಮ ಅಜ್ಜಿ ಗುರ್ತುಗಳಿಗೆ ನಾನು ಇಟ್ಕೊಂಡಿದ್ದೀನಿ. ಒಂದು ನಮ್ಮಮ್ಮ ಸೈಡು, ಇನ್ನೊಂದು ನಮ್ಮ ಡ್ಯಾಡಿ ಸೈಡು. ಅದೊಂಥರ ಖುಷಿ ಇದೆ ನನಗೆ. ಹಾಗೆ ಇಟ್ಬಿಡ್ತೀನಿ, ಎಲ್ಲನ ಹೋಗ್ಬೇಕು ಬರಬೇಕು ಅಂದರೆ ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ. ಫ್ರೆಂಡ್ಸ್, ಈಗ ಈ ನಾಲ್ಕು ಗ್ರಾಮ್ ಉಂಗುರನೇ ಈಗ ನಲವತ್ತು ಸಾವಿರ ಆಗುತ್ತೆ ಒಂದು ಉಂಗುರ, ನೈನ್ ಒನ್ ಸಿಕ್ಸು, ಅದು ನಲ್ವತ್ತು ಸಾವಿರನೇ. ನೆಕ್ಸ್ಟ್ ಇದು ಬಂದು ಎರಡು ಗ್ರಾಮ್ ಬಂದು ಇಪ್ಪತ್ತು ಸಾವಿರ ಆಗುತ್ತೆ. ಅಲ್ಲಿಗೆ ಎಷ್ಟಾಯಿತು? ಒಂದು ಲಕ್ಷ ರೂಪಾಯಿ ಆಯಿತು ಮೂರು ಉಂಗುರದಿಂದ. ಈಗ ತಗೋಬೇಕು ಅಂದರೆ ತುಂಬಾ ಕಷ್ಟ ಇದೆ ಸ್ವಲ್ಪ ಎಷ್ಟೋ ಜನಗಳಿಗೆ ಪಾಪ. ಅದಕ್ಕೆ ಹೇಳೋದು ಮನಿ ಸೇವಿಂಗ್ ಮಾಡಿ, ಇನ್ಮೇಲೆ ಅದು ಇನ್ನೂ ಆಗುತ್ತೆ ಫ್ರೆಂಡ್ಸ್, ಇನ್ನೂ ಆಗುತ್ತೆ. ನೀವು ಇವಾಗೇನು ನಿಮಗೆ ನಷ್ಟ ಅಂತ ಅನ್ಕೋಬೇಡಿ. ಬರುವಂಥ ದಿನಗಳಲ್ಲಿ ಒಂದು ಗ್ರಾಮ್ ಹನ್ನೆರಡು ಸಾವಿರ ಖಂಡಿತ ಆಗುತ್ತೆ. ಅದಕ್ಕೆ ಆದಷ್ಟು ಹುಷಾರಾಗಿರಿ, ಮನಿ ಸೇವಿಂಗ್ ಮಾಡಿ. ಮನಿ ಸೇವಿಂಗ್ ಮಾಡಿ ಮನಿನ ಮನೇಲಿ ಇಟ್ಕೋಬೇಡಿ, ಹೋಗಿ ಗೋಲ್ಡ್ ಪರ್ಚೇಸ್ ಮಾಡಿ ಮಾಡಿ ಭದ್ರವಾಗಿ ನಿಮ್ಮ ಬೀರು ಲಾಕರ್ಗಳಲ್ಲಿ ಇಟ್ಕೊಳ್ಳಿ. ಅದನ್ನು ಯಾವ ಥರ ಸಂಪಾದಿಸೋದು ಒನ್ ಟು ಡಬಲ್ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ ಚಿಕ್ಕಣವನ್ನು ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ನೀವು ಮನಿ ಸೇವಿಂಗ್ ಮಾಡಿಕೊಂಡು ಬರ್ತಾಯಿರಿ. ಈ ಥರ ಮಾಡೋದ್ರಿಂದ ಬರುವಂಥ ಜೀವನಗಳು, ಇನ್ನೊಂದು ಹೇಳ ಫ್ರೆಂಡ್ಸ್, ಬರುವಂಥ ಜೀವನ ಕಠಿಣಕರವಾದಂತಹ ಜೀವನ, ಅದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಹೇಗೆ ಅಂದರೆ ಈಗ ನಾವು ದುಃಖ ಪಟ್ಬಿಟ್ಟು, ಚಿಕ್ಕಣ ಪಟ್ಬಿಟ್ಟು, ಕಷ್ಟಪಟ್ಬಿಟ್ಟು ಮುಂದೆ ಫ್ಯೂಚರಲ್ಲಿ ಖುಷಿಯಾಗಿರ್ಬೋದು. ಈಗ ಖುಷಿಯಾಗಿದ್ದು ಮುಂದೆ ಕಷ್ಟಪಡೋದಕ್ಕಿಂತ ಈಗ ಕಷ್ಟಪಟ್ಬಿಟ್ಟು ಫ್ಯೂಚರಲ್ಲಿ ಖುಷಿಯಾಗಿ ಇರಬಹುದು. ಒಂದು ಮಾನ ಮರ್ಯಾದೆಯಿಂದ, ಒಂದು ಗೌರವದಿಂದ, ಒಂದು ಒಂದು ಸ್ವಾಭಿಮಾನದ ಬದುಕಿನಿಂದ ಬದುಕಬೇಕು ಅಂದರೆ ನಮಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ. ಅದನ್ನು ಉಳಿತಾಯ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಮನಿ ಸೇವಿಂಗ್ ಚಿಕ್ಕ ಚಿಕ್ಕದಾಗಿ ಮಾಡಿ ದೊಡ್ಡ ದೊಡ್ಡದಾಗಿ ಉಳಿಸೋದು ಅನ್ನೋದ್ರ ಬಗ್ಗೆ ನಾನು ನನ್ನ ವಿಡಿಯೋ ಆಗಿರುತ್ತೆ. ಅದ್ರ ಬಗ್ಗೆ ನಾನು ನಿಮಗೆ ಫುಲ್ ಆ್ಯಂಡ್ ಫುಲ್ ಎಕ್ಸ್ಪ್ಲೈನ್ ಮಾಡೇ ಮಾಡ್ತೀನಿ.
ನೀಟಾಗಿ ಮಾಡ್ತೀನಿ. ಯಾಕಂದರೆ ಈಗ ಸ್ಟಾರ್ಟಿಂಗ್ ಬೇಸಿಕ್ಕಿಂದ ಯಾವ ಥರ ನಾವು ಮನಿ ಸೇವಿಂಗ್ ಮಾಡೋದು, ಯಾವ ಥರ ಹಣವನ್ನು ಗಳಿಸೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನಿಜ ಹೇಳಬೇಕು ಅಂದರೆ ದುಡ್ಡನ್ನು ಸೇರಿಸೋದು ಕಷ್ಟನೇ ಅಲ್ಲ, ತುಂಬ ಈಸಿ. ಅದಕ್ಕೆ ಟೆಕ್ನಿಕ್ ಒಂದಿದ್ದರೆ ಮಾತ್ರ ಸೂಪರಾಗಿ ಸೇರಿಸ್ಬೋದು. ಸುಮಾರು ಜನ ಅನ್ಕೋತಾರೆ ತುಂಬ ಕಷ್ಟ, ತುಂಬ ಸ್ಟ್ರಗಲ್ಲು, ನಮ್ಮ ಕೈಲಿ ಮನಿ ಸೇವಿಂಗ್ ಮಾಡೋಕ್ಕಾಗೋದಿಲ್ಲ, ತುಂಬಾ ಬಾಧೆ, ಈ ಥರ ಎಲ್ಲ ಅನ್ಕೋತಾರೆ. ನನ್ನ ಪ್ರಕಾರ ಮನಿ ಸೇವಿಂಗ್ ಮಾಡೋದು ತುಂಬ ತುಂಬ ತುಂಬಾ ಈಸಿ. ಅದು ಯಾವ ಥರ ಯಾವ ಥರ ಟೆಕ್ನಿಕ್ಕಾಗಿ ಮನಿ ಸೇವಿಂಗ್ ಮಾಡೋದು, ಮನಿ ಸೇವಿಂಗ್ ಮಾಡ್ತಾ ಮಾಡ್ತಾ ಎಷ್ಟು ಖುಷಿ ಸಿಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you.